ಚಿಂತಾಮಣಿ ನಗರದ ಕೀರ್ತಿನಗರದ ನಿವಾಸಿ 19 ವರ್ಷದ ರವಿತೇಜ ಎಂಬುವವನು ಕಳೆದ 2 ವರ್ಷಗಳ ಹಿಂದೆ ಮನೆಯಿಂದ ಹೋದವನು ಮತ್ತೆ ಮನೆಗೆ ವಾಪಸ್ಸು ಬಂದಿಲ್ಲ. ಈ ಬಗ್ಗೆ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಭಾವಚಿತ್ರದಲ್ಲಿರುವ ಮಗುವನ್ನು ಎಲ್ಲಿಯಾದರೂ ಯಾರಿಗಾದರೂ ಕಂಡುಬಂದರೆ ಕೂಡಲೇ ಚಿಂತಾಮಣಿ ನಗರ ಪೊಲೀಸ್ ಠಾಣೆಗೆ ಅಥವಾ ಮೊಬೈಲ್ ಸಂಖ್ಯೆ 9113607991 ಮತ್ತೊಂದು 8861782662 ಕರೆ ಮಾಡಿ ತಿಳಿಸುವಂತೆ ತಂದೆ ವೆಂಕಟೇಶ್, ತಾಯಿ ರಮಾದೇವಿ ಮನವಿ ಮಾಡಿದ್ದಾರೆ.
ದಯವಿಟ್ಟು ಬೇಡ್ಕೊತಾ ಇದ್ದೀನಿ. ಇವನು ನನ್ನ ಮಗ ಕಾಣೆ ಆಗಿದ್ದಾನೆ. ನನಗೂ ನಮ್ಮ ಅಪ್ಪನಿಗೂ ತುಂಬ ಸೀರಿಯಸ್ ಆಗಿದೆ. ಇವನು ಎಲ್ಲಾದರೂ ಕಂಡು ಬಂದರೆ ನಮಗೂ ನಮ್ಮ ಚಿಂತಾಮಣಿ ಟೌನ್ ಸ್ಟೇಷನ್ಗೆ ಫೋನ್ ಮಾಡಿ ದಯವಿಟ್ಟು ಬೇಡ್ಕೊತಾ ಇದ್ದೀನಿ.